Vinayaka Friends Charitable Trust registered ಹಾಗೂ ರೋಟರಿ ಕ್ಯಾಂಪ್ಕೋ ಬ್ಲಡ್ ಸೆಂಟರ್ ಪುತ್ತೂರು ಹಾಗೂ ಎಸ್ಡಿಎಂಸಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಲ್ನಾಡು ಇವರ ಸಹಯೋಗದಲ್ಲಿ ಜುಲೈ 8ರಂದು ಬಲ್ನಾಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಕ್ತ ವರ್ಗೀಕರಣ ಮತ್ತು ರಕ್ತದಾನ ಶಿಬಿರ ನಡೆಯಿತು. ಬೆಳಗಿನಿಂದ ಮಧ್ಯಾಹ್ನದವರೆಗೆ ಶಾಲಾ ವಿದ್ಯಾರ್ಥಿಗಳ ರಕ್ತ ಗುಂಪು ವರ್ಗೀಕರಣ ಹಾಗೂ ರಕ್ತದಾನ ಶಿಬಿರ ನಡೆದಿದೆ. ಈ ಸಂದರ್ಭದಲ್ಲಿ Vinayaka Friends Charitable Trust registered ಇದರ ಅಧ್ಯಕ್ಷರಾದ ಗಿರೀಶ್ ಕಂಟ್ರನಿಮೂಲೆ, ಬಲ್ನಾಡು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಪರಮೇಶ್ವರಿ ಭಟ್ ಬಬ್ಬಿಲಿ, ಸದಸ್ಯರುಗಳಾದ ಬಾಲಸುಬ್ರಹ್ಮಣ್ಯ ಕೋಟ್ಯಾನ್, ಕೃಷ್ಣಪ್ಪ ಅಂಬಟೆಮೂಲೆ, ಬಲ್ನಾಡು ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಭವಾನಿ ಮತ್ತು ರೋಟರಿ ಬ್ಲಡ್ ಬ್ಯಾಂಕ್ ಸಿಬ್ಬಂದಿಗಳು ಹಾಗೂ ವಿನಾಯಕ ಫ್ರೆಂಡ್ಸ್ ಚಾರಿಟೇಬಲ್ ರಿಜಿಸ್ಟರ್ಡ್ ಟ್ರಸ್ಟ್ನ ಎಲ್ಲ ಸದಸ್ಯರುಗಳು, ಮಕ್ಕಳ ಪೋಷಕರು ಹಾಗೂ ಶಾಲಾ ಎಸ್ಡಿಎಂಸಿ ಸದಸ್ಯರುಗಳು ಉಪಸ್ಥಿತರಿದ್ದರು.
ವಿನಾಯಕ ಚಾರಿಟೇಬಲ್ ಟ್ರಸ್ಟ್ ಹಲವಾರು ಯೋಜನೆಗಳನ್ನು ಈಗಾಗಲೇ ಮಾಡ್ತಲೇ ಬರ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮದಲ್ಲಿ ವಿನಾಯಕ ಚಾರಿಟೇಬಲ್ ಟ್ರಸ್ಟ್ ಮುಂದೆ ನಿಂತು ಎಲ್ಲವನ್ನು ಆಯೋಜನೆ ಮಾಡ್ತಾ ಬರ್ತಾ ಇದೆ. ಇದು ಈ ಸಲ ಒಂದು ರಕ್ತದಾನ ಶಿಬಿರ ಕೂಡ ಅವರ ಮುತುವರ್ಜಿಯಿಂದ ನಡೀತಾ ಇದೆ. ಅದು ಒಳ್ಳೆ ರೀತಿ ನಡೀಲಿ, ಜನಗಳಿಗೆ ಪ್ರಯೋಜನ ಆಗುವಂತ ಕೆಲಸಗಳು ಇನ್ನು ಮುಂದೆ ಅವರು ಹೆಚ್ಚು ಹೆಚ್ಚು ಮಾಡುವಂತಾಗ್ಲಿ ಹೇಳ್ತಾ ಇದಕ್ಕೆ ಶುಭ ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ನಾನು ಪ್ರೀತಾ ಹೆಗಡೆ ಅಂತೇಳಿ ಪ್ರಗತಿ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಈಗ ಆಡಳಿತಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಮತ್ತು ರೋಟರಿ ಕ್ಲಬ್ ಪುತ್ತೂರಲ್ಲಿ ಈ ವರ್ಷದ ಯುವಜನ ಸೇನಾ ಸೇವಾಧಿಕಾರಿಯಾಗಿ ಆಯ್ಕೆಗೊಂಡಿದ್ದೇನೆ. ನಮ್ಮ ಜೊತೆಗೆ ಸಜನಿ ಮಾರ್ಟಿಸ್ ಇದ್ದಾರೆ. ಇವರು ನಮ್ಮ ಬ್ಲಡ್ ಬ್ಯಾಂಕ್ನ ಟೆಕ್ನಿಕಲ್ ಸೂಪರ್ವೈಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಪ್ರಗತಿ ಪ್ಯಾರಾಮೆಡಿಕಲ್ ಕಾಲೇಜಿನ ವತಿಯಿಂದ, ಪ್ರಗತಿ ಹಾಸ್ಪಿಟಲ್ ಎಜುಕೇಶನ್ ಟ್ರಸ್ಟ್ ವತಿಯಿಂದ ನಾವಿವತ್ತು ಬ್ಲಡ್ ಗ್ರೂಪಿಂಗ್ ಅನ್ನು ವಿದ್ಯಾರ್ಥಿಗಳಿಗೆ ರಕ್ತ ವರ್ಗೀಕರಣವನ್ನು ಮಾಡಲಿಕ್ಕಿದ್ದೇವೆ. ನಮ್ಮ ಜೊತೆಗೆ ನಮ್ಮ ಪ್ಯಾರಾಮೆಡಿಕಲ್ ಕಾಲೇಜಿನ ಉಪನ್ಯಾಸಕರಾದ ಕುಮಾರಿ ರೇಷ್ಮಾ ಮತ್ತು ಕುಮಾರಿ ದೀಕ್ಷಾ ಅವರು ಇವತ್ತು ನಮಗೆ ಸಹಕರಿಸಲಿಕ್ಕಿದ್ದಾರೆ. ಅದರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳ ತಂಡ ಕೂಡ ನಮ್ಮ ಜೊತೆಗಿದೆ ಮತ್ತು ರೋಟರಿ ಕ್ಲಬ್ ಬ್ಲಡ್ ಬ್ಯಾಂಕಿನ ಸಿಬ್ಬಂದಿಗಳ ತಂಡ ಕೂಡ ನಮ್ಮ ಜೊತೆಗೆ ಇವತ್ತಿದ್ದಾರೆ.
ಮೇಡಮ್ ಆಗಲೇ ಹೇಳಿದಾಗೆ ಉತ್ತಮವಾದಂತಹ ಕಾರ್ಯಕ್ರಮ ಬ್ಲಡ್ ಡೊನೇಷನ್ ಅಂತ ಹೇಳುವಂಥದ್ದು, ಖರ್ಚಿಲ್ಲದೆ ಮಾಡುವಂತ ದಾನ. ಹಲವಾರು ದಾನಗಳನ್ನು ನಾವು ನೋಡ್ತೇವೆ, ಅನ್ನದಾನ, ವಿದ್ಯಾದಾನ, ಎಲ್ಲ ದಾನಗಳುಂಟು. ದಾನಗಳಲ್ಲಿ ಶ್ರೇಷ್ಠ ದಾನ ಅಂತ ಹೇಳಿದ್ರೆ ಜೀವದಾನ ಅಂತ ಹೇಳುವಂಥದ್ದು, ರಕ್ತದಾನ ಅಂತ ಹೇಳುವಂಥದ್ದು ಜೀವದಾನ. ಯಾಕೆಂತ ಹೇಳಿದ್ರೆ ಜೀವ ಇದ್ದೇ ಬಾಕಿದ್ದನ್ನೆಲ್ಲ ಕೊಡ್ಲಿಕ್ಕೆ ಸಾಧ್ಯ ನಮಗೆ. ಯಾವುದೇ ಖರ್ಚಿಲ್ಲ, ನಾವು ನಮ್ಮ ಸ್ವಂತ ಇಚ್ಛೆಯಿಂದ ನಾವು ಸದೃಢವಾಗಿದ್ರೆ, ಆರೋಗ್ಯವಂತರಾಗಿದ್ರೆ ಖಂಡಿತವಾಗಿಯೂ ನಮಗೆ ಇನ್ನೊಬ್ಬನ ಜೀವವನ್ನು ಉಳಿಸುವಂತ ಕೆಲಸವನ್ನು ಮಾಡಬಹುದು.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.